ಸಾಮಾನ್ಯವಾಗಿ ಕ್ಯಾಂಪ್ನಲ್ಲಿ ಕ್ಯಾಂಪ್ ಫುಡ್ಡು ಅಥವಾ ನಾರ್ಮಲಿ ಅದಕ್ಕೆ ಸಿಕ್ಕುವಂಥ ಅಲ್ಪ ಸ್ವಲ್ಪ ಕಾಡಿನ ಫುಡ್ಡು ಹೊರತಾಗಿ ಕಾಡಿನಲ್ಲಿರುವಂಥ ಆನೆಗಳು ಒಳ್ಳೆ ವೆಯ್ಟ್ ಇರುತ್ತೆ ಅನ್ಸುತ್ತೆ ಅಲ್ವಾ ಸರ್?
ಹೌದು, ಅವಕ್ಕೆ ಸ್ವಚ್ಛಂದಾಗಿ ಇರುತ್ತೆ.
ಅದಕ್ಕೆ
ಒಂದು ಆನೆಗೆ 200ರಿಂದ 250 kg food ಬೇಕು.
ಹ್ಞೂ
ಅದು ನಮ್ಮ ಕಾಡಿನಲ್ಲಿ, ಅದರಲ್ಲಿ ನಮ್ಮ ವೆಸ್ಟರ್ನ್ ಘಾಟಲ್ಲಿ 21 ಜಾತಿ ಸಸ್ಯಗಳಿದ್ದಾವೆ.
ಹ್ಞೂ ಓಕೆ.
ಆ ಆನೆ ತಿನ್ನೋದು.
ಹಾಂ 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 ಹಾಂ.
ಆನೆಗಳು ಕೋರೆಯಿಂದ ನೆಲ ಅಗೆದು ಗೆಡ್ಡೆಗಳನ್ನು ತಕ್ಕಂಡು ತಿಂತವೆ.
ಓ, ಗೆಡ್ಡೆಗಳ ಸಮೇತವಾಗಿ.
ಹಾಂ, ಅದೆಲ್ಲ ಮಾಡ್ತವೆ.
ಹಾಂ ಹಾಂ ಹಾಂ
ಆಮೇಲೆ ಆ ಬಗನೆ ಮರಗಳು ಅಂತ ಇದೆ. ಬಗನೆ ಮರಗಳನ್ನ ತಿಂದಾಗ ಆ ಒಂದು ವಯಸ್ಸಾದ ಬಗನೆ ಮರದ ಒಳಗಡೆ ಅದು ಸೀಳಿದೆ, ಅದರೊಳಗೊಂದು ರೀತಿ ಗೋಧಿ ಹಿಟ್ಟಿನ ಥರ ಹಿಟ್ಟು ಥರ ಇರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ ಸಿಗುತ್ತೆ. ಹಾಂ.
ಅದು ಒಣಗಿಸಿದ ಮೇಲೆ ಹಿಟ್ಟು ಥರ ಆಗ್ತದೆ.
ಓಕೆ. ಹಾಂ.
ಅದನ್ನ ತಿಂದರೆ ಆನೆಗಳಿಗೆ ಮತ್ತೆ ಇರ್ತದೆ. ಒಂದು ಬಗನೆ ಮರ ಅಂದರೆ ಒಂದು 150-200 kg food ಸಿಗ್ತದೆ ಅದಕ್ಕೆ.
ಓ ಓಕೆ. ಹಾಂ.
ಅದನ್ನ ತಿಂದ ಕೂಡಲೇ ಆನೆಗೆ ಮತ್ತೇರಿ ಆನೆ ಭಾರಿ ಖುಷಿ ಪಡ್ತದೆ. ಇಲ್ಲಿ ನಮ್ಮಲ್ಲಿ ಹೆಂಡ ಕುಡ್ದವ್ರು ಖುಷಿ ಪಡ್ತಾರಲ್ಲ, ಆ ಥರ ಆನಂದ ಪಡ್ತದೆ.
ಓಕೆ. <laughs> ಹಾಂ ಹಾಂ ಹಾಂ. ಒಂಥರ ಅದೊಂಥರ ಸುಖದ ಲೋಕದಲ್ಲಿ ತೇರಾಡಿಸುವ ಹಾಗೆ.
ಹಾಗಾಗಿ ಅವು ಬೈನೆ ಮರಗಳನ್ನೇ ಹುಡ್ಕೊಂಡು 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 ತಿರುಗ್ತವೆ.
ಹಾಂ, ಹುಡುಕಿ ತಿಂತೇವೆ. ಅದೇ ಒಂದು ಸಲ ರುಚಿ ಕಂಡ್ರೆ ಮತ್ತೆ ಅದೇ ಬೇಕು ಅನ್ನುವಂಥದ್ದು.
ಮತ್ತು ಹಿಂದೆ ಮಲೆನಾಡಲ್ಲಿ ಬ್ರಿಟಿಷರು ಬಂದಾಗ ಇಲ್ಲ ಅದರ ಹಿಂದೆ ಆಹಾರಕ್ಕೆ ಕಷ್ಟ ಆದಾಗ ನಮ್ಮ ಪೂರ್ವಿಕರು ಆ ಬೈನೆ ಮರ ಒಡೆದು ಅದರದ್ದು ಆ ಪೌಡ್ರು ಇದು ಉಂಟಲ್ಲ ಹಿಟ್ಟು, ಅದು ತೆಗೆದು ಚಾಪೆಯಲ್ಲಿ ಹಾಕಿ ಒಣಗಿಸಿ ಅದರಲ್ಲಿ ಕಡುಬು ಮತ್ತು ಅಂಬ್ಲಿ ಅಂತ ಮಾಡ್ಕೊಂಡು ಕುಡಿತಿದ್ರು.
ಹಾಂ ಹಾಂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ. ಓ ಓಕೆ. ಸೊ ಅದು ಮಾಮೂಲಿ ಮನುಷ್ಯರು ಕೂಡ ತಿಂತಾ ಇದ್ದಿದ್ದು.
ಭಾರಿ ಪುಷ್ಟಿದಾಯಕ ಆದ ಫುಡ್ಡು
ಹಾಂ, ಮನುಷ್ಯರು ಕೂಡ ತಿಂತಾ ಇದ್ದಂಥ ಒಂದು ಆಹಾರ ಪದಾರ್ಥ.
ತಿಂತಿದ್ರು. ಶೇಂದಿನ ಕುಡಿದ್ರೆ, ಬಗನೆ ಶೇಂದಿಯ, ಮನುಷ್ಯರು ಒಳ್ಳೆ ಕಲರ್ ಆಗ್ತಾರೆ.
ಹಾಂ ಹಾಂ ಹಾಂ.
ನಾನು ನಿಮ್ಮ ಥರ ಕಲರ್ ಆಗಿಬಿಡ್ತೀನಿ, ಆದರೆ ನಾನು ಕುಡಿಯಲ್ಲ.
<laughs> ನಿಮ್ಮ ಭಾಗದಲ್ಲಿ ಒಳ್ಳೆ ಕಲರ್ ಇದ್ದಾರೆ ಸರ್ ಜನರು, ನಾವೇ ಇಲ್ಲಿ.
ಹೌದು, ನೀವು ಒಂದ್ಸತಿ ಬನ್ನಿ ನವಂಬರ್ ತಿಂಗಳಿಗೆ, ನಮ್ಮ ಮಲೆನಾಡಿನ ಶೇಂದಿ ಕೊಡ್ತೀವಿ ಆವಾಗ.
ಹಾಂ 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 ಹಾಂ. ಅಯ್ಯೋ. ಹಾಂ
ಆಮೇಲೆ ಈ ಆನೆಗಳೆಲ್ಲ ಊರೊಳಗೆ ಬರೋಕ್ಕೆ ಕಾರಣನೂ ನಮ್ಮಲ್ಲಿ ಮಲೆನಾಡಲ್ಲಿ ಸಿಕ್ಕಾಪಟ್ಟೆ ಕಳ್ಬಟ್ಟಿ ಶರಬ್ ಮಾಡ್ತಾರೆ.
ಹಾಂ. ಓಕೆ.
ಅದು ಕೊಳೆ ಅಂತ ಮಾಡ್ತಾರೆ. ಫಸ್ಟು ಒಂದು ರಾ ಮೆಟೀರಿಯಲ್ ಇರ್ತದೆ, ಒಂದೊಂದು ಬ್ಯಾರಲಲ್ಲಿ ಹಾಕಿರ್ತಾರೆ ಬೆಲ್ಲ ಎಲ್ಲ ಹಾಕಿ.
ಹಾಂ. ಓಕೆ. ಹಾಂ ಹಾಂ ಹಾಂ
ಅದನ್ನು ಕುಡಿದು ಆನೆ ಟೈಟ್ ಆಗ್ತವೆ. ಮತ್ತು ಅದು ರುಚಿ ಇರೋದ್ರಿಂದ ಪದೇ ಪದೇ ನಮ್ಮ ಕಾಡಿಗೆ ಬಂದು ಊರೊಳಗೆ ಬಂದು ಅಟ್ಯಾಕ್ ಮಾಡ್ತವೆ.
ಹಾಂ. ಓ, ಅದು ಒಂದ್ಸಲ ಊರಿನಲ್ಲಿ ಮಾಡ್ತಾ ಇರೋದು ಗೊತ್ತಾದ್ರೆ ಸಾಕು.
ಈ ಒಂದು ಸತಿ ಶರಾಬು ಕುಡಿದ್ರೆ ನಿಮ್ಮ ಕಾಕನಕೋಟೆಯಲ್ಲಿ ಒಂದು 30-40 ವರ್ಷದ ಹಿಂದೆ ಒಂದು ಆನೆ 15 ಕಿಲೋಮೀಟ್ರ್ ಸುತ್ತಳತೆಯಲ್ಲಿ ಯಾವ ಹಳ್ಳಿಯಲ್ಲೂ ಶರಾಬ್ ಬಿಡ್ತಿರ್ಲಿಲ್ಲಂತೆ.
ಹಾಂ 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 ಹಾಂ. <laughs> ಓಕೆ. ಹಾಂ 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 ಹಾಂ.
ನಾನು ಅದ್ರ ಬಗ್ಗೆ ಓದಿದ್ದೆ.
ಸೊ ಅದು ನಮ್ಮ ಬಲರಾಮ ಆನೆ ಅಂತ ಚಟಿಯಪ್ಪ ಡಾಕ್ಟರ್ ಹೇಳ್ತಾ ಇದ್ರು.
ಹಾಗಾಗಿ ಅದು ಚಟ ಹಚ್ಕೊಂಡಿತ್ತು.
ಹಾಂ, ಚಟಿಯಪ್ಪ ಡಾಕ್ಟರ್ ಅವರು ಹಿಡ್ದಂಥ ಸಂದರ್ಭದಲ್ಲಿ ಅವರಿಗೆ ಗೊತ್ತಾಗಿದಂಥ ಸತ್ಯ.
ಹ್ಞೂ
ಯಾಕೆ ಇದು ಹಿಡ್ಕೊಂಡು ಬಂದ ಮೇಲೆ ಸಪ್ಪಗಿದೆ ಅಂತಂದ್ರೆ ಅದಕ್ಕೆ ಅದು ಕುಡಿದು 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 ರೂಢಿಯಾಗಿ ಅದು ಸಿಕ್ತಿಲ್ವಲ್ಲ, ಅದು ಕ್ಯಾಂಪಲ್ಲಿ ಸಪ್ಪಗಿದೆ ಅಂತ ಹೇಳಿ.
ಹಾಂ ಹಾಂ ಹ್ಞೂ. ನಮ್ಮೂರಲ್ಲಿ ಒಂದು ಆನೆ ಒಂದು ಬ್ಯಾರಲ್ ಅಂದರೆ 200 ಲೀಟ್ರ್ ಇರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಒಂದು 150-200 ಲೀಟ್ರ್ ಕುಡಿದು ಟೈಟಾಗಿ ಬೆಳಿಗ್ಗೆ ಮನುಷ್ಯರು ತಳ್ಳಾಡಿದಂಗೆ ತಳ್ಳಾಡ್ಕೊಂತ ಹೋಗಿತ್ತು.
ಓಕೆ. ಸರ್, ಎಷ್ಟು ಸ್ವೀಟ್ ಅನ್ಸುತ್ತೆ ಅಲ್ವಾ ಸರ್? ನಿಜವಾಗ್ಲೂ ನೋಡೋಕಷ್ಟೇ ದೈತ್ಯಾಕಾರದ ಪ್ರಾಣಿ ಅನ್ಸುತ್ತೆ.
ಹೌದು, ಭಾರಿ ಪಾಪ ಪ್ರಾಣಿ.
ಆದ್ರೆ
ಆಮೇಲೆ ಅದರ ದೈತ್ಯಾಕಾರ ಅದಕ್ಕೆ ಗೊತ್ತಿಲ್ಲ, ಆಯಿತಾ?
ಹೌದು, ಅದು ಮನ್ಸಿನಲ್ಲಿ ಅದು ಸಣ್ಣದು.
ಅದು ಒಂದು ಸಣ್ಣ ಮಗು ಮಕ್ಕಳಂಗೆ ಅದಕ್ಕೆ ಆಹಾರ ಕೊಟ್ಟರೆ ಪ್ರೀತಿಸ್ತದೆ ಹಾಗೆ.
ಹಾ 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 ನೋಡಿ, ಮಕ್ಕಳು ಅಂತ ಅಂದಂಗೆ ಎಷ್ಟು ಒಂದು ಮಗುನೂ ಈ ಥರ ಸ್ನಾನ ಮಾಡಿಸ್ಕೊಳ್ಳಲ್ವೇನೋ.
ಹೌದು, ಮಕ್ಕಳು ಕೈಯ ಪೈಯ ಅಂತವೆ ನೋಡಿ.
ಮಕ್ಕಳು ಆದರೆ ಸಿಟ್ಟು ಮಾಡ್ತಿರ್ತಾರೆ, ಯಾವ ತಗ್ಯಮ್ಮ ಬೇಗ ಸ್ನಾನ ಮಾಡಿಸ್ ಕಳ್ಸಮ್ಮ ಅಂತ.
ಹಾಂ,
ಇದು ಹಂಗಲ್ಲ, ಸೊಂಡ್ಲುಜ್ತಿದ್ರೆ ಸೊಂಡ್ಲುಜ್ಜಿಸ್ಕೊಳ್ಳುತ್ತೆ, ದಂತ ತೊಳಸ್ಕೊತಿದ್ರೆ ದಂತ ತೊಳಸ್ಕೊಳ್ತಿರುತ್ತೆ.
ಹೌದು ಹೌದು
ನಿಜವಾಗ್ಲೂ ಎಷ್ಟು ಒಂದು ಅದ್ಭುತವಾದ ದೇವರ ರಚನೆ ಅನ್ಸುತ್ತೆ ಅಲ್ವಾ ಸರ್ ಈ ಒಂದು ಪ್ರಾಣಿ.
ಹೌದು ಹೌದು. ಆನೆ ಉಂಟಲ್ಲ, ಆನೆ ನಮ್ಮ ಸಂಸ್ಕೃತಿ ಧರ್ಮದಲ್ಲಿ ಇದರ ಪಾತ್ರ ಅಪಾರ.
ಹಾಂ,
ಲಕ್ಷ್ಮೀ ವಾಹನ ಇರ್ಬೋದು, ಅದು ಇನ್ನು ಬೇರೆ ಬೇರೆ ಇರ್ಬೋದು, ಗಣಪತಿ ಮುಖನೇ ಆಗಿರ್ಬೋದು.
ಹೌದು, ಗಣಪತಿಯ ಪ್ರತಿರೂಪ ಅಂತ ಹೇಳ್ಬೋದು.
ಮತ್ತು ಹಿಂದೂ ಧರ್ಮದಲ್ಲಿ ಆನೆಗೆ ಕೊಟ್ಟಿರೋ ಸ್ಥಾನ ಬೇರೆ ಯಾವ ಪ್ರಾಣಿಗೂ, ಹಸುಗಳ ಒಂದು ಪ್ರಾಣಿ ಅದು ಬಿಟ್ಟರೆ ಮತ್ತೆ ಬೇರೆ ಯಾವುದು ಇಲ್ಲ ಅಂತ ಹೇಳ್ಬೋದು.
ಹಾಗೆ ಏನಂದ್ರೆ ಸರ್, ಈಗ ನೀವು ಹೇಳಿದ್ರಿ ಹಸುನ ಅಥವಾ ಒಂದು ಸಣ್ಣದಾಗಿ ನಾಯಿನ ಇದನ್ನೆಲ್ಲ ಮನೇಲಿ ತಂದು ಸಾಕೊಂತೀವಿ, ಸಣ್ಣದಾಗಿರುತ್ತೆ. ಇದು ದೊಡ್ಡದಾಗಿರುವಂಥ ಪ್ರಾಣಿ ಸಾಕೊಳಕ್ಕಾಗುತ್ತೋ ಇಲ್ವೋ ಅನ್ನೋವಂಥದ್ದನ್ನು ಕೂಡ ಸಾಕ್ತಾ ಇದೀವಿ ಜನರು.
ಹೌದು.
ಸೊ ಆನೆದು ಆ್ಯಕ್ಚುಲಿ ಮೆಂಟಾಲಿಟಿ ಯಾವ ಥರ ಇರುತ್ತೆ ಸರ್? ಅದಕ್ಕೆ ತುಂಬ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಜಾಸ್ತಿ ಅಂತ ಕೇಳ್ಪಟ್ಟಿದ್ದೀನಿ. ಅಂದರೆ ನೀವು ಹೇಳಿದ್ರಿ ತನ್ನ ತಾಯಿಯಿಂದ ಕಲಿಯುವಂಥದ್ದು ಅಥವಾ ತನ್ನ ಬಳಗ ಎಲ್ಲಿದೆ ಅದು ಹುಡ್ಕೊಂಡು ಹೋಗುವಂಥದ್ದು, ಭಾಳಷ್ಟು ವರ್ಷ ಅದು ಕುಟುಂಬದ ಆಶ್ರಯವನ್ನು ಬಯಸುವಂಥದ್ದು. ಸೊ ಈ ಥರ ಯಾವ ಥರ ಸರ್ ಅದರದ್ದು ಒಂದು ಬುದ್ಧಿ?
ಸಾಮಾನ್ಯಕ್ಕೆ ಪುಂಡಾನೆ ಮರಿಗಳು ವಯಸ್ಸಿಗೆ ಅಂದರೆ ಮೇಜರ್ ಆಗೋದು ಮನುಷ್ಯರ ಥರನೇ ಒಂದು 15, 16, 17 ವರ್ಷಕ್ಕೆ ಮೇಜರ್ ಆದಮೇಲೆ ಅವುಗಳು ಅವುಗಳದ್ದೇ ಒಂದು ಟೀಮ್ ಕಟ್ಕೊಂಡು ಅವುಗಳು ಸುತ್ತು ತಿರುಗ್ತಾ ಇರ್ತವೆ.
ಹ್ಞೂ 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 ಹ್ಞೂ
ಆದರೆ ಹೆಣ್ಣಾನೆಗಳು ಕುಟುಂಬ ಅದ್ರ ಬಗ್ಗೆ ಮಮತೆ ಅನುಕಂಪ ಎಲ್ಲ ಜಾಸ್ತಿ.
ಹ್ಞೂ ಹ್ಞೂ
ಹೆಣ್ಣಾನೆಗಳು, ಹೆಣ್ಣು ಗಂಡುಗಳು ಅಲೆಮಾರಿಗಳು.
ಹ್ಞೂ
ಆದರೂ ಅದು ಅದರ ಅಜ್ಜಿ ಅದರ ತಾಯಿ ಅದನ್ನ ಅದು ವರ್ಷಕ್ಕೆ ಒಂದು 5 ಸತಿ 10 ಸತಿ ಮೀಟಾಗಿ ಹೋಗ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ನೋಡಿ, ಕೊಡಗಲ್ಲೊಂದು ಆನೆ ಹೆಂಗ ಸತ್ತೋಯ್ತು, ಹೆಣ್ಣಾನೆ.
ಹ್ಞೂ ಓಕೆ.
ಅದ್ರ ಮರಿ ಒಂದು ಸ್ವಲ್ಪ ದೊಡ್ಡದೇ ಆಗಿತ್ತು.
ಹಾಂ ಹಾಂ
ಆ ಮರಿ ಅದ್ರ ಗುಂಪಿನ ಜೊತೆ ಹೋಯಿತು.
ಹಾಂ
ಆದರೆ ಅದೇ ಒಂದು ವಾರ ಅದು ಸತ್ತೋಗಿದ್ದು, ಅದರ ತಾಯಿ ಸತ್ತೋಗಿದ್ದು ಒಂದು ತಿಂಗಳಲ್ಲಿ ಒಂದು ವಾರ ಇಲ್ಲ 15 ದಿವಸ ಅಂತರದಲ್ಲಿ ವರ್ಷ ವರ್ಷ ಬಂದು ಆ ತಾಯಿ ಸತ್ತೋದ ಜಾಗದಲ್ಲಿ ಬಂದು ನಿಂತು ಹೋಗುತ್ತೆ.
ಹ್ಞೂ ಹ್ಞೂ ಓ ಓಕೆ. ಈಗಲೂ ಸರ್?
ಈಗಲೂ ಬಂದು ಹೋಗುತ್ತೆ. ಆ ವಿರಾಜಪೇಟೆ ಏರಿಯಾ ಅಂತ ಕಾಣ್ತದೆ.
ಹಾಂ. ಹ್ಞೂ ಹ್ಞೂ ಭಾಳಷ್ಟು ಕಡೆ ಕೇಳ್ಪಟ್ಟಿದ್ದೀನಿ ಸರ್, ತನ್ನ ಹಿರಿಕರು ಇದ್ದಂಥ ಜಾಗಕ್ಕೆ ಬಂದು ಹೋಗೋದು ಅಥವಾ ತನ್ನ ಜೊತೆಯಲ್ಲಿದ್ದವ್ರು ಯಾರೋ ಸತ್ತಾಗ ಆ ಜಾಗಗಳಿಗೆ ಬಂದು ಹೋಗುವಂಥದ್ದು. ಆಮೇಲೆ ಸರ್, ಅರ್ಜುನ ಸತ್ತಾಗಲೂ ಕೂಡ ಈ ಒಡೆದಂಥ ಆನೆ ಅಲ್ಲಿ ಬಂದು ಹೋಗಿತ್ತಂತೆ, ಹೌದಾ?
ಬಂದು ಹೋಗಿದ್ದು ನಿಜ.
ಹಾಂ.
ಅದು ಪದೇ ಪದೇ ಬರ್ಬೋದು. ಅದು ಬಹುಶಃ ಅದರ ವಿಜಯೋತ್ಸವ ಆಚರಿಸೋಕ್ಕೆ ಬರುತ್ತೋ ಕಂಪದಲ್ಲಂತೂ ಅದಿರುತ್ತೆ, ಅದು ನಾನು ಹೊಡೆದೀನಿ ಅಂತ ಅದೆಲ್ಲ ಉಂಟು.
ಓ, ಆ ಥರ ಮೆಂಟಾಲಿಟಿನೂ ಇರುತ್ತಾ ಸರ್? ನಾನು ಅದನ್ನು ಒಡೆದಿದ್ದೀನಿ ಅನ್ನುವಂಥದ್ದು. ಹಾಂ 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 ಹ್ಞೂ
ಯಾಕೆಂದರೆ ಅದು ಯುದ್ಧ ಮಾಡಿದ್ದಲ್ಲ, ಯುದ್ಧದಲ್ಲಿ ಗೆದ್ದಿರೋದಲ್ವ, ಅದೆಲ್ಲ ಉಂಟು.
ಹ್ಞೂ ಹ್ಞೂ ಓಕೆ.
ಆ ಥರ ಇರ್ಬೋದು.
ಹಾಂ ಹಾಂ
ಆದರೆ ಅದೀಗ
ಹಾಂ
ಅದೆಲ್ಲ ದೂರದಲ್ಲಿ ಇರ್ಬೋದು. ಈಗ
ಹ್ಞೂ ಸರ್, ಇನ್ನು ಆನೆಗಳಲ್ಲಿ ಈ ಒಂಟಿ ಸಲಗ ಅನ್ನುವಂಥದ್ದು ಇದೆಯಲ್ಲ ಸರ್, ಏನದು ಕಾನ್ಸೆಪ್ಟ್ ಆ್ಯಕ್ಚುಲಿ? ಆ ಥರದ್ದು ಇದೆಯಾ ಅಥವಾ ಅದನ್ನು ಸುಮ್ಮನೆ ಜನರು ಸೃಷ್ಟಿ ಮಾಡಿರುವಂಥದ್ದು? ಈ ಒಂಟಿ ಸಲಗ ಆನೆ ಅಂತ ಇರುತ್ತೆ, ಅದು ತುಂಬ ಅಗ್ರೆಸಿವ್ ಆಗಿರುತ್ತೆ, ಸದಾಕಾಲ ಎಲ್ಲದ್ರ ಮೇಲೆ ಕೋಪ ಮಾಡ್ಕೊಳ್ತಿರುತ್ತೆ, ಈ ಥರ ಇರುತ್ತಲ್ಲ.
ಒಂಟಿ ಸಲಗ ಇರೋದು ನಿಜ. ಆನೆಗಳು ಏನಾಗ್ತದೆ, ಆನೆಗಳು ಗುಂಪೊಳಗಿದ್ದಾಗ ಈ ದೊಡ್ಡ ದೊಡ್ಡ ಆನೆಗಳಿಗೆ ಫುಡ್ ಸಾಲಕ್ಕಿಲ್ಲ. ಈಗ ಒಂದು ಮರ ಬೀಳ್ಸ್ಕೊಂತ ಅಲ್ಲೊಂದು 25-30 ಆನೆಗಳೆಲ್ಲವೂ ಸೊಂಡ್ಲಾಕಿದರೆ ಆ ಒಂಟಿ ಸಲಗಕ್ಕೆ ಸಾಲಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೊಂದು 200-250 kg 300 kg food ಬೇಕು. ಅದು ಗುಂಪು ಬಿಟ್ಟು ಹೊರಗಡೆ ಹೋಗ್ತದೆ.
ಓಕೆ.
ಅದು ಒಂಟಿ ಸಲಗ ಅಂತ ಇರೋದು ನಿಜ. ಈಗ ನಮ್ಮ ಭೀಮಾ ಆನೆ ಇರ್ಬೋದು, ಅದು ಗುಂಪು ಬಿಟ್ಟು ಹೊರಗೆ ಬಂದಿರೋದು, ಯಾವತ್ತೋ ಹೋಗಿ ಸೇರುತ್ತೆ.
ಹ್ಞೂ ಹ್ಞೂ
ಅದು ಒಂಟಿ ಒಂಟಿಯಾಗಿ ಒಂಟಿಯಾಗಿರ್ತದೆ. ಅದ್ರ ಜೊತೆಗೆ ಒಂದು ಒಂಟಿ ಸಲಗ ಅದ್ರ ಜೊತೆಗೆ ಒಂದು 2-3 ಜನ ಸಹಚರನ್ನ ಇಟ್ಕೊತದೆ.
ಹ್ಞೂ ಹ್ಞೂ
ಅದರಲ್ಲಿ ಒಂದು 15-20 ವರ್ಷದ 22 ವರ್ಷದ ಆನೆಗಳು ಸಹಚರರು ಸೇರ್ಕೊಬಿಡ್ತಾರೆ.
ಹ್ಞೂ
ಸಹಚರರಿಗೆ ಏನು ಕೆಲಸ ಅಂದರೆ ಈ ಒಂಟಿ ಸಲಗನ ಜೊತೆ ತಿರುಗಾಡೋದು, ಒಂಥರ ಸ್ಟೈಲಾಗಿ ಗತ್ತಲ್ಲಿ ತಿರ್ಗೋದು, ಓ ನಮ್ಮ ಅಣ್ಣ ಇದ್ದಾನೆ ಅಂತ, ನಮ್ಮ ಬಾಸ್ ಇದ್ದಾನೆ ಅಂತ.
ಹ್ಞೂ ಹ್ಞೂ ಅಂದರೆ ಒಂದು ಪೊಲಿಟಿಷಿಯನ್ನು ಅವ್ರ ಹಿಂದೆ ಇರುವಂಥ ಎಲ್ಲ ಜೈಕಾರ ಹಾಕೋಕಿರ್ತಾರಲ್ಲ, ಆ ಥರ ಅಂತ ಹೇಳ್ಬೋದಾ?
ಹಾಂ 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 ಈ ಚಮಚಗಳು ಛತ್ರಿಗಳು ಅಂತ ಇರ್ತಾರಲ್ಲ, ಇದು ಸಹಚರರು ಅಂದರೆ ಅದು ಇದು ಇವರಿಗೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಡೋದು. ಆಮೇಲೆ ಇದು ಎಲ್ಲಿದ್ದಾಗ ಹೊರಗಡೆದು ಜವಾಬ್ದಾರಿ ರಕ್ಷಣೆ ಇದನ್ನೆಲ್ಲ ಅವು ವಹಿಸ್ಕೊಂತವೆ. ಸೊಂಡ್ಲು ಬಾರಿಗೆ ಒಂದ್ಸತಿ ಹಿಂಗೆ ಹಿಂಗೆ ಅಂತ ಇರ್ತವೆ ಆ ಗಾಳಿಯಲ್ಲಿ.
ಓಕೆ. ಹಾಂ
ನಾನು ಅಂಥದ್ದೆಲ್ಲ ನೋಡಿದ್ದೀನಿ. ಒಂದು ಸತಿ ನಾನೊಂದು ಬೆಟ್ಟದ ಮೇಲೆ ನಿಂತಿದ್ದೀನಿ, ಒಂದು 4-5 ಒಂದು 3 ಸಹಚರರಿದ್ದರು.
ಹ್ಞೂ
ಆ ಸಹಚರರೇ ನನ್ನ ಸ್ಮೆಲ್ ಹಿಡ್ತಿದ್ದೆ, ಅದಕ್ಕೇನೋ ಸಿಗ್ನಲ್ ಕೊಟ್ಟು ಎಲ್ಲ ಕಾಡೊಳಗೆ ಹೋಗ್ಬಿಟ್ರು.
ಸಿಗ್ನಲ್ ಕೊಡ್ತಾ ಇದ್ದಾರೆ, ರೈಟ್?
ಸಹಚರರನ್ನ ಇಟ್ಕೊಂಡಿರೋದೇ ಅದಕ್ಕಾಗಿ.
ಹಾಂ ಹಾಂ
ಸಹಚರರು ಇದ್ದೇ ಇರ್ತಾರೆ. ಈಗ ಭೀಮನ ಜೊತೆ ನೋಡಿ, ನಾನು ನಿನ್ನೆ ಒಂದು ವಾರದಿಂದ ಹೋಗಿದ್ದೆ.
ಹಾಂ ಹ್ಞೂ
ಭೀಮ 4 ಜನ 5 ಜನ ಸಹಚರನ್ನ ಇಟ್ಕೊಂಡಾನೆ. 5ರಲ್ಲಿ 4 ಗಂಡು.
ಹ್ಞೂ ಹ್ಞೂ
ಅವೆಲ್ಲ ಸಹಚರರು ಅವ್ರಿಗೆ ಬೇಕಾಗ್ತದೆ.
ಹ್ಞೂ ಹ್ಞೂ ಹ್ಞೂ
ಕೆಲವು ಸಣ್ಣ ಪುಟ್ಟ ಹೆಲ್ಪ್ ಎಲ್ಲ ಮಾಡ್ಬೋದು ಹಾಗೆ.
ಹ್ಞೂ ಹ್ಞೂ ಒಟ್ಟು ಏನಂತಂದರೆ ಹಾಂ ಹಾಂ ಹಾಂ
ಹಾಗಾಗಿ ಒಂಟಿ ಸಲಗ ಒಂಟಿ ಸಲಗನೇ, ಅದು ಒಂಟಿಯಾಗೇ ಇರೋದು. ಈಗ ನೋಡಿ ಬೈರ, ಭೀಮ, ಆಮೇಲೆ ಇಲ್ಲೆಲ್ಲೋ ಕೇರಳದಲ್ಲೊಂದು ಪಡಿಯಪ್ಪನಂತಲೇ ಎಂಥದ್ದೋ ಒಂದು ಹೆಸರಿಟ್ಟಾರೆ.
ಓಕೆ.
ಅದು ಆ ಆನೆ ಬಂದ ಕೂಡಲೇ ಊರವರೆಲ್ಲ ಸಂತೆ ಎಲ್ಲ ಬಿಟ್ಟು ಓಡೋಗ್ತಾರೆ. ಅದು ಬೇಕಾಗಿ ತಿಂತದೆ, ಆದರೆ ಹಿಡಿಯೋಕ್ಕೆ ಬಿಡೋದಿಲ್ಲ.
ಹ್ಞೂ
ಹಾಗೆ
ಒಟ್ಟು ಏನಂತಂದರೆ ಹೇಗೆ ನೀವು ಹೇಳ್ದಂಗೆ ಮನುಷ್ಯನ ಯೌವನ ಟೈಮಲ್ಲಿ ಆನೆಗಳಿಗೂ ಯೌವನ ಬರುತ್ತೆ, ಮನುಷ್ಯನಷ್ಟೇ ಲೈಫ್ ಸ್ಪ್ಯಾನ್ ಇದೆ, ಮನುಷ್ಯನಿಗೆ ರಿಟೈರ್ಮೆಂಟ್ ಆದಾಗೆ ಅದಕ್ಕೂ 60 ಇಯರ್ಸಿಗೆ ರಿಟೈರ್ಮೆಂಟ್ ಆಗುತ್ತೆ. ಸೊ ಅದೇ ಥರ ಮನುಷ್ಯನ ಮೆಂಟಾಲಿಟಿ ಏನಂತಂದರೆ ನಾನು ಎಲ್ಲರ ಜೊತೆ ಬದುಕಾಗಲ್ಲ, ನಾನೊಂದು ಲೀಡರ್ ಥರ ಬದುಕಬೇಕು ಅಂತ ಅನ್ನೋದಾದರೆ ಅದು ಗುಂಪಿಂದ ಹೊರಗಡೆ ಬಂದು ಒಂಟಿ ಸಲಗ ಆಗಲಿಕ್ಕೆ ಪ್ರಾರಂಭ ಮಾಡುತ್ತೆ.
ಒಂದು ಈ 16-17 ವರ್ಷಕ್ಕೆ ಬಂದ ಆನೆಗಳಿದಾವಲ್ಲ, ಮೆಜಾರಿಟಿಗೆ ಬಂದ ಆನೆಗಳು ಈ ಗುಂಪು ಆನೆಗಳಿಗೆ ತೊಂದರೆ ಕೊಡೋಕ್ಕೆ ಶುರು ಮಾಡ್ತವೆ.
ಹಾಂ. ಹ್ಞೂ
ಆ ಹೆಣ್ಣಾನೆಗಳಿಗೆ, ಆ ಜೊತೆ ಇದ್ದ ಮರಿಗಳಿಗೆ ಕ್ವಾರೆಲ್ ಚುಚ್ಚೋದು, ಇನ್ನೇನೋ ಕಿತಾಪತಿ ಮಾಡೋದು.
ಹ್ಞೂ
ಆಮೇಲೆ ಸಂಬಂಧಿಕ ಅಕ್ಕ ತಂಗಿಯ ಜೊತೆ ಲೈಂಗಿಕ ಸಂಪರ್ಕ ಏನೋ ಹೊಂದಕ್ಕೆ ಹೋದಾಗ, ಆಮೇಲೆ ಸಿಕ್ಕಾಬಟ್ಟೆ ಕಿರಿಕಿರಿ ಕೊಟ್ಟಾಗ ಅಜ್ಜಿ ಆನೆ ಇರ್ತದಲ್ಲ ಲೀಡ್ರು, ಅವಳು ಕೊಟ್ಟು ಓಡಿಸ್ತವೆ ಗುಂಪಿಂದ ದಾಟಾಚಿಗೆ ಅಂತ ಇಡೀ ಕುಟುಂಬದಲ್ಲೇ ಓಡಿಸ್ತವೆ.
ಹಾಂ. ಹ್ಞೂ. ಓಕೆ. ಹಾಂ. ಓ, ರೈಟ್, ಸೂಪರ್.
ಆ ಥರ ಎಲ್ಲ ಅವರೆಲ್ಲ ಸೇರ್ಕೊಂಡು ಒಂದು ಗುಂಪು ಕಟ್ಟಿಗೆ ಬಿಡ್ತಾರೆ.
ಹಾಂ
ಈ 18-16 ವರ್ಷದವರು, ನಮ್ಮ ಹೈಸ್ಕೂಲ್ ಹುಡುಗರು, ಈ PUC ಹುಡುಗರು ಥರದವರು, ಇವರೆಲ್ಲ ಗುಂಪು ಕಟ್ಕೊಂಡು ಎಲ್ಲೆಲ್ಲ ಅಟ್ಯಾಕ್ ಮಾಡೋದು ಹೋಗಿ.
ಅಂತ. ಹಾಂ, ಅವ್ರದ್ದೇ ಒಂದು ಯುವಕರ ಸಂಘ ಮಾಡ್ಕೊಳ್ಳೋದು.
ನಾನು ಹೌದು, ನಾನು ಒಂದು ಸತಿ 2-3 ವರ್ಷದಿಂದ ರಾಮನಗರದಲ್ಲಿ ಒಂದು ಫೋಟೋ ನೋಡಿದೆ ಪೇಪರಲ್ಲಿ.
ಓಕೆ. ಹಾಂ. ಹ್ಞೂ
6 ಜನ ಇದೇ ಥರ 16-18 ವರ್ಷದವರು ಎಲ್ಲ ಸೇರ್ಕೊಂಡು ಏನು ಎಲ್ಲ ಪೂರ್ತಿ ಚಿಂದಿ ಮಾಡೋದು, ಯಾವನ್ನು ಕೇರ್ ಮಾಡೋಟಿಲ್ಲ, ಆ ಥರ ತಿರುಗ್ತಾಯಿದ್ದು.
ಹ್ಞೂ ಹ್ಞೂ.
ಅದೇ ರೀತಿ ಮನುಷ್ಯರ ಥರನೇ ಕೆಲವು ಎಲ್ಲ ಯೋಚನೆ ಮಾಡಿದರೆ ಅವರು ಮನುಷ್ಯರ ಥರನೇ ಅವುಗಳ ವರ್ತನೆ ಕಾಣ್ಬೋದು.
ಎಲ್ಲ ಬಿಹೇವಿಯರ್. ಹಾಂ. ಹ್ಞೂ ಹ್ಞೂ
ಅಂಥ ಟೈಮಲ್ಲಿ ಕುಟುಂಬದಿಂದ ಹೊಡೆದು ಓಡಿಸಿದ ಆನೆಗಳು ಒಂದೊಂದು ಸತಿ ಸಿಟ್ಟು ಬಂದು ಮನುಷ್ಯರ ಮೇಲೂ ಅಟ್ಯಾಕ್ ಮಾಡ್ಬೋದು.
ಹ್ಞೂ.
ಇಲ್ಲ ಆಮೇಲೆ ಒಂದು ಸ್ಟಾರ್ಟಿಂಗಲ್ಲ, ಯೌವನ ಬಂದ ಸ್ಟಾರ್ಟಿಂಗಲ್ಲಿ ಒಂದು ಸ್ವಲ್ಪ ದಿಮಾಕು, ಈಗ ಹುಡುಗರು ಹಾಗೆ ನಮ್ಮ ವಯಸ್ಸಲ್ಲಿ ನಾವು ಹಂಗೆ ಇದ್ದು, ಬೇರೆ ಎಲ್ಲ ಹುಡುಗರು ಎಲ್ಲ ಅಷ್ಟೇ, ಒಂದು ಸ್ವಲ್ಪ ಗತ್ತು, ಅಹಂಕಾರ, ಬೈಕು ಸ್ಟೈಲ್ ಮಾಡೋದು.
ಹೌದು ಹೌದು. ಗಾಡಿ ತಗೊಂಡು ವೀಲಿಂಗ್ ಮಾಡೋದು, ಎಲ್ಲರ ಮುಂದೆ ಸ್ಟೈಲಿಶ್ ಆಗಿ ಓಡಾಡೋದು, ಹಾಂ,
ಅದೇ ಥರ ಈ ಆನೆಗಳು ಅಲ್ಲ ಮುರಿಯೋದು, ಇಲ್ಲಿ ಮುರಿಯೋದು, ಗುಂಪು ಕಟ್ಕೊಳೋದು, ದಾಂಧಲೆ ಮಾಡೋದು, ಅದು ಆನೆದು ಮಾಮೂಲಿ ಅದು ಅದು ಅದರ ವರ್ತನೆಗಳ ಅದೇ ರೀತಿ ನೇಚರ್ ಅಂತ ಹೇಳ್ಬೋದು.
ಒಂದು ದಾಂಧಲೆ ಮಾಡೋದು. ಹಾಂ, ನೇಚರೇ ಆ ಥರ ಅಂತ ಹೇಳ್ತಾರೆ. ಓಕೆ. ಹಾಂ ಹಾಂ.
ಅದು ರಕ್ತಗತ ಆಗಿ ಬಂದಿರೋದು ಆನೆಗಳಿಗೆ.
ಓಕೆ. ಹಾಂ ಹಾಂ. ಇನ್ನು ಸರ್, ಬುದ್ಧಿಯಲ್ಲಿ ಆನೆಗಳು ಭಾಳಷ್ಟು ಚಾಣಾಕ್ಷ ಬುದ್ಧಿಗಳನ್ನು ಹೊಂದಿರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಸೊ ಹೇಗೆ ಸರ್, ಹೌದಾ? ಬುದ್ಧಿ ತುಂಬ ಶಾರ್ಪಾಗಿ ಅದು ಯೋಚನೆ ಮಾಡುವಂಥದ್ದು?
ಆನೆಯಷ್ಟು ಬುದ್ಧಿವಂತ ಪ್ರಾಣಿ ಬಹುಶಃ ಮನುಷ್ಯನಕ್ಕಿಂತ ಬುದ್ಧಿವಂತ ಆಗಿರೋ ಆನೆಗಳು. ನೆನಪಿನ ಶಕ್ತಿ ಭಾರಿ ನೆನಪಿನ ಶಕ್ತಿ. ನೀವು ಒಳ್ಳೇದು ಮಾಡಿ ಕೆಟ್ಟದ್ದು ಮಾಡಿ ನಿಮ್ಮ ಧ್ವನಿನ ಭಾರಿ ದಿವಸ ನೆನಪಿಟ್ಕೊಂಡಿರ್ತದೆ.
ಹ್ಞೂ.
ಒಂದು ದಾರಿನ 20 ವರ್ಷ ಆದರೂ ಮರೆಯಲ್ಲ.
ಬಾಬಾ.
ಇತ್ತೀಚೆಗೆ ಒಂದು ಸಂಶೋಧನೆ ಪ್ರಕಾರ ಆನೆಗಳಿಗೆ ಅದರ ತಾಯಿ ಹೊಟ್ಟೆ ಒಳಗಿದ್ದಾಗಲೇ ಆ ಕಾರಿಡಾರದ ಜ್ಞಾನ ಬರ್ತದೆ ಅಂತ ಹೇಳ್ತಾರೆ.
ಹ್ಞೂ. ಓಕೆ.
ಆಮೇಲೆ ಒಂದು ಗಂಡಾನೆ ಇಲ್ಲ ಹೆಣ್ಣಾನೆ ಮುಂದಿನ ಮುಂಗಾಲಿನ ನೆಲಕ್ಕೆ ಅಪ್ಪಳಿಸಿ 30 ಕಿಲೋಮೀಟ್ರ್ವರೆಗೂ ಅದು ಕೆಲವು ಸಂದೇಶಗಳನ್ನ ಕಳಿಸ್ತದೆ.
ಹಾಂ.
ಆಮೇಲೆ ಒಂದು ಹೀಟಿಗೆ ಬಂದಿರೋ ಹೆಣ್ಣಾನೆ 5 ಕಿಲೋಮೀಟ್ರ್ ದೂರದವರೆಗೂ ಗಂಡಾನೆಗಳಿಗೆ ಸಂದೇಶ ಕಳಿಸ್ತದೆ.
ಹ್ಞೂ ಹ್ಞೂ.
ಆನೆಗಳನ್ನ ಎಲ್ಲ ನಮ್ಮ ಜನ ಎಲ್ಲ ತಿಳಿದಿರೋದೇನು ಗೊತ್ತಾ, ಇಲ್ಲಿ ಸಾಕಿದ್ದಾನ ಎಮ್ಮೆ ಎಲ್ಲ ಇದಾವಲ್ಲ ಆ ರೀತಿ ಅಂತ ತಿಳಿದ್ರೆ ಆ ರೀತಿ ಅಲ್ಲ, ಅದನ್ನ ಮನುಷ್ಯನ ಥರನೇ ಅದನ್ನ ಇದು ಮಾಡಬೇಕು.
ಓಕೆ. ಹಾಂ.
ಇಲ್ಲಿ ನೀವು ಏನಾರ ಅದು ಏನಾರ ಫುಡ್ ತಿನ್ಬೇಕಾದ್ರೆ ಏನಾರು ತೊಂದರೆ ಕೊಟ್ರಿ ಅಂದರೆ ಒಂದು ವಾರ ಬಿಟ್ಟು ಅಲ್ಲಿ ಪೂರ್ತಿ ಪುಡಿ ಮಾಡಿ ಹೋಗ್ತದೆ. ತಿಂತಾ ಉಂಟಾ, ಎಷ್ಟು ತಿನ್ನಲಿ ಅಂತ ಸುಮ್ಮನೆ ಇದ್ದರೆ ಇನ್ನೊಂದು ಸ್ವಲ್ಪ ಉಳಿಸ್ಕೋಬಹುದು.
ಸುಮ್ಮನೆ ಇದ್ಬಿಟ್ರೆ ಅಟ್ಲೀಸ್ಟು ಉಳಿಸಿ ಹೋಗುತ್ತೆ.
ಹಾಗೆ ಆನೆಗಳು. ಆಮೇಲೆ ಭಾರಿ ನೆನಪಿನ ಶಕ್ತಿ ಇಟ್ಕೊಂಡಿರ್ತವೆ.
ಹಾಂ ಹಾಂ
ಆಮೇಲೆ ಆನೆದು ಸೊಂಡ್ಲಿತ್ತಲ್ಲ, ಇದು ಇಡೀ ಪ್ರಪಂಚದಲ್ಲೇ ಒಂದು ಅದ್ಭುತವಾದ ಸೃಷ್ಟಿ.
ಹ್ಞೂ
ಬರೀ ಒಂದು ಆ ಸೊಂಡ್ಲಲೆಯ 30,000ಕ್ಕೂ ಅಧಿಕ ಈ ವಿವಿಧ ಸ್ನಾಯುಗಳು ಅಂದರೆ ಮಸಲ್ಗಳಿದ್ದಾವೆ ಆ ಸೊಂಡ್ಲಲ್ಲಿ.
ಹ್ಞೂ ಮಸಲ್ಸ್, ಹೌದು ಹೌದು. ಹಾಂ ಹಾಂ
ಆಮೇಲೆ ವಾಸನೆ 2 ಕಿಲೋಮೀಟ್ರ್ ದೂರದವರೆಗೂ ವಾಸನೆ ಕಂಡುಹಿಡಿತದೆ.
ಹ್ಞೂ
ಆಮೇಲೆ ಆ ಇದು ಉಂಟಲ್ಲ ಮುಂದ್ಗಡೆ, ಅದರಲ್ಲಿ ಒಂದು ಸೂಜಿ ಬಿಸಾಕಿ ಆ ಸೂಜಿನ ಎತ್ತು ಕೊಡ್ತದೆ ನಿಮಗೆ, ಅಷ್ಟು ಸೂಕ್ಷ್ಮ.
ಹ್ಞೂ ಸಕ್ ಮಾಡುತ್ತೆ. ಓಕೆ. ಹಾಂ,
ಆದರೆ ಆಫ್ರಿಕಾದ ಆನೆಗಳಿಗೆ ಈ ರೀತಿ ಸೊಂಡ್ಲಲ್ಲಿ 2 ಬೆರಳುಗಳಿರ್ತವೆ, ಇದಕ್ಕೆ ಒಂದೇ ಇರೋದು.
ಅಟಿಸ್ತಿರಲ್ಲ. ಹಾಂ ಹಾಂ. ಓ ಓಕೆ. ಹಾಂ,
ಆಫ್ರಿಕಾದವಕ್ಕೆ ಮಾತ್ರ 2 ಇರ್ತದೆ. ಹೀಗೆ ಭಾಗ ಕೆಳಗೊಂದು ಮೇಲೊಂದು, ಹೀಗೆ ಬೆರಳಂಗೆ ಹೀಗೆ ಆಗಿರುತ್ತೆ.
ಅಂದರೆ ಭಾಗ ಆಗಿ ಇರುತ್ತಾ ಎರಡು? ಹಾಂ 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 ಹಾಂ.
ಆಮೇಲೆ ಆನೆಗಳಿಗೆ ನೆನಪಿನ ಶಕ್ತಿ ಸಿಕ್ಕಾಪಟ್ಟೆ ನೆನಪಿನ ಶಕ್ತಿ.
ಹ್ಞೂ
ಆನೆಗಳು 20 ಕಿಲೋಮೀಟ್ರ್ ದೂರದಲ್ಲಿರೋ ನೀರನ್ನೇ ಸೊಂಡ್ಲಲ್ಲಿ ಇದು ಮಾಡಿ ಪತ್ತೆ ಮಾಡ್ತಾವಂತೆ.
ಸೊಂಡ್ಲಿಂದ ಮೂಲಕ ಪತ್ತೆ ಮಾಡ್ತಾವಂತೆ. ಹೌದು.
ಹೀಗೆಲ್ಲ ಉಂಟು. ಆನೆಗಳ ಬಗ್ಗೆ ಸ್ಟಡಿ ಮಾಡಿದಾರೆ ಕಡಿಮೆ, ಸ್ಟಡಿ ಮಾಡಬೇಕು.
ಹಾಂ.
ಅದಕ್ಕಾಗಿ ಒಂದು ಒಂದು ಈಗ ಹೇಗೆ ಕೆಲವು ವಿಚಾರದಲ್ಲಿ ಒಂದು ಏನೋ ಇದು ಮಾಡಿರ್ತಾರಲ್ಲ ಕೋರ್ಸ್ ಎಲ್ಲ, ಆ ಥರ ಆನೆ ಬಗ್ಗೆನೇ ಒಂದು ಮುಂದೆ ಸರ್ಕಾರ ಒಂದು ಮಾಡೋದು ಒಳ್ಳೆಯದು.
ಹ್ಞೂ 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 ಥೀಸಿಸ್ ಮಾಡೋದಕ್ಕೆ. ಹಾಂ ಹಾಂ ಹಾಂ.
ಯಾಕೆಂದರೆ ಆನೆಗಳ ಬಗ್ಗೆ ಭಾರಿ ತಿಳ್ಕೊಳೋದಿದೆ ನೋಡಿ.
ಧ್ವನಿಯನ್ನು ಗ್ರಹಿಸುತ್ತೆ ಸರ್ ಆನೆಗಳು?
ಧ್ವನಿನ ನೀವು ಒಳ್ಳೇದು ಮಾಡಿ ಕೆಟ್ಟದ್ದು ಮಾಡಿ ಭಾರಿ ದಿನ ನೆನಪಿಟ್ಕೊಂಡಿರ್ತದೆ.
ಹಾಂ.
ನೀವೆಲ್ಲರ ಅದು ಕೆಟ್ಟದ್ದು ಮಾಡಿದಾಗ ಆನೆ ನಿಮ್ಮ ಧ್ವನಿ ಇಲ್ಲ ನಿಮ್ಮ ಸ್ಮೆಲ್ ಪತ್ತೆ ಮಾಡಿ ಬಂದು ನಿಮ್ಮ ಮೇಲೆ ಅಟ್ಯಾಕ್ ಮಾಡ್ತದೆ. ಈಗ 6 ತಿಂಗಳ ಹಿಂದೆ ಒರಿಸ್ಸಾದಲ್ಲಿ ಒಂದು ಮುರ್ಮು ಅಂತ ಒಂದು ಬುಡಕಟ್ಟಿನ ಮಹಿಳೆಯನ್ನು ಒಂದು ಆನೆ ಸಾಯಿಸ್ತು.
ಹ್ಞೂ ಹಾಂ.
ಆನೆ ಸಾಯಿಸ್ತು. ಆಮೇಲೆ ನೆಕ್ಸ್ಟ್ ಮಾರನೇ ದಿವಸ ಮಶಾಣಕ್ಕೆ ತಗೊಂಡೋಗಿ ಅವಳ ಬಾಡಿಯ ಸೌದೆ ಚಿತೆ ಮೇಲಿಟ್ಟರು, ಇನ್ನೂ ಬೆಂಕಿ ಕೊಟ್ಟಿರಲಿಲ್ಲ.
ಹ್ಞೂ ಹ್ಞೂ
ಆವಾಗ ಮತ್ತೆ ಒಂದು ಹೆಣ್ಣಾನೆ ಸಾಯಿಸಿದ್ದು.
ಹ್ಞೂ
ಮತ್ತೆ ಆ ಹೆಣ್ಣಾನೆ ಬಂದು ಆ ಬಾಡಿಯ ಅವಳನ್ನ ತೆಗೆದು ತುಣಿದು ತುಣಿದು ಚಿಂದಿ ಮಾಡಿ ಹೋಗ್ತದೆ. ಕಾರಣ ಹುಡ್ಕೊಂಡು ಹೊರಟಾಗ ಏನಾಗಿದ್ದು ಅಂದರೆ, ಒಂದು 15 ದಿವಸ ತಿಂಗಳಿಂದೆ ಆ ಆನೆ ಮರಿನ, ಅದರ ಮರಿಯ, ಆ ಹೆಣ್ಣಾನೆ ಮರಿನ ಈ ಮುರ್ಮು ಅಂತ ಲೇಡಿ ಇದ್ದಾಳಲ್ಲ, ಅವಳ ಅಧ್ಯಕ್ಷತೆಯಲ್ಲಿ, ಅವಳೇ ಲೀಡರ್ಶಿಪ್ಪಲ್ಲಿ ಹೊಡೆದು ಕೊಂದಾಕಿರ್ತಾರೆ ಊರಿನವರೆಲ್ಲ.
ಹಾಂ, ಮರಿನಾ. ಹಾಂ. ಓ ಗಾಡ್. ಹಾಂ,
ಅವಳ ಧ್ವನಿ, ಅವಳನ್ನ ವಾಸನೆ, ಅವಳನ್ನ ಗುರ್ತಿಟ್ಕೊಂಡಿರ್ತದೆ.
ತಾಯಿ
ಅದಾಗಿ 15 ದಿವಸಕ್ಕೆ ಇವಳ ಮೇಲೆ ಸೇಡ್ ತೀರ್ಸ್ಕೊಂಡು ಸಾಯಿಸ್ತದೆ. ಅಂದರೆ ಆನೆಗೆ ಸೇಡ್ ತೀರ್ಸ್ಕೊಳೋ ಮನೋಭಾವನೆ ಉಂಟು. ನಿಮ್ಮ ಈ ನಾವು ಅಲ್ಲ ಹಾವುಗಳು 12 ವರ್ಷ ಎಲ್ಲ ಸುಳ್ಳೋದು ಸುಳ್ಳು.
100 ವರ್ಷ ಅದು ಎಲ್ಲ ಹೇಳ್ತಾರಲ್ಲ. ಹಾಂ
ಆನೆ ಸೇಡ್ ತೀರ್ಸ್ಕೊಳೋದರಲ್ಲಿ ಎತ್ತಿದ ಕೈ.
ನೀವು ಇವತ್ತೇನಾರ ಮಾಡಿ ಇನ್ನೊಂದು ದಿವಸ ಬಂದು ಚಿಂದಿ ಹರಿಸ್ತದೆ. ನೀವೇನಾರ ಧ್ವನಿ ನೀವು ಅದಕ್ಕೆ ಕೆಟ್ಟದ್ದು ಮಾಡಿರಿ, ಹುಡುಕಿ ಬಂದು ಹೊಡಿತದೆ. ಆನೆ ಅಷ್ಟು ಡೇಂಜರ್.
ಆನೆ ಅಂದರೆ ಒಂದು ಲೆಕ್ಕಾಚಾರಕ್ಕೆ ಒಂದು ಕನ್ನಡಿಯಂತೆ, ಗಾಜಿನಂತೆ, ನಾವೇನು ಕೊಡ್ತೀವಿ ಅದು ಕೊಡುತ್ತೆ. ನಾವು ಪ್ರೀತಿ ತೋರಿಸಿದ್ರೆ ಅದು ಕೂಡ ಬಹಳಷ್ಟು ಪ್ರೀತಿ ತೋರಿಸುತ್ತೆ.
ಹೌದು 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 ಹೌದು.
ತುಂಬ ಅಂದರೆ ಈ ನಮ್ಮ ಪೆಟ್ಟು ನಾಯಿಗಳು ಅಷ್ಟು ಪ್ರೀತಿ ತೋರಿಸಲ್ವ, ನಾವು ಸೊಂಡ್ಲಿಂದ ಹಿಂಗೆ ಮಾಡಿ ಹತ್ತಿರ ಕರ್ಕೊಂಡು ಅದೆಲ್ಲ ಮಾಡುತ್ತೆ. ಅದೇ ಥರ ಕೋಪನೂ ಇರುತ್ತೆ ಅಂತ ಹೇಳ್ತೀರಾ.
ಹ್ಞೂ ಹ್ಞೂ
ನಿಜವಾಗ್ಲೂ ಆನೆಗಳ ವೈಶಿಷ್ಟ್ಯತೆಯನ್ನು ತಿಳ್ಕೊತಾ ಇದ್ದರೆ ಅದೊಂದು ಸರ್ ಹೇಳಿದಾಗೆ ಆಳವಾದಂಥ ಸಬ್ಜೆಕ್ಟು. ಬಟ್ ನನಗೆ ಬಹಳಷ್ಟು ಸಮಯವನ್ನು ಸರ್ ಕೊಟ್ಟಿದ್ದಾರೆ. ಅದರ ಜೊತೆಯಲ್ಲಿ ನಮಗೆ ಸರ್ ಸಮಯವನ್ನು ಕೊಡಲಿಕ್ಕೆ ನಮ್ಮ ಜೊತೆಗೆ ಅನುವು ಮಾಡಿಕೊಟ್ಟಿದ್ದು Jagan sir. Jagan sir, Jagan sir.
ಅವ್ರನ್ನೂ ಒಂದು ನಿಮ್ಮ ಇದಕ್ಕೆ ಪರಿಚಯ ಮಾಡಿಕೊಡಿ.
So ಸರ್ ತಮ್ಮದೇ ಆದಂಥ ಒಂದು ಯೂಟ್ಯೂಬ್ ಚಾನಲ್ನ ಕೂಡ ಹೊಂದಿದ್ದಾರೆ. ಇವತ್ತು ಅವರು ವಿಕ್ರಮ್ ಸರ್ ಜೊತೆ ಬಂದಿದ್ದರು. ನಾವು ಅವ್ರನ್ನ ಬಹಳಷ್ಟು ಸಮಯ ಕಾಯಿಸ್ಬಿಟ್ಟು ವಿಕ್ರಮ್ ಸರ್ನ ಮಾತಾಡಿಸಿದ್ವಿ. ಬಟ್ ಇದು ನಿಜವಾಗ್ಲೂ ಬಹಳ ಮುಖ್ಯವಾಗುತ್ತೆ. ಸರ್ನ ಕೂಡ ನಾನು ನಮ್ಮ ಚಾನಲ್ನಲ್ಲಿ ಇಂಟ್ರಡ್ಯೂಸ್ ಮಾಡಿಕೊಡ್ಬೇಕು. ಸೊ ಇವ್ರ ಹೆಸರು ಜಗನ್ ಅಂತ. ಹಾಗೆ ಸರ್, ನಿಮ್ಮ ಯೂಟ್ಯೂಬ್ ಯಾವುದಿದೆ ಸರ್?
CU Jagan blogs ಅಂತೇಳಿ.
CU Jagan blogs ಅಂತ ಇದೆ. ಸೊ ದಯಮಾಡಿ ಅದನ್ನು ಕೂಡ ನೀವು ನೋಡಿ.
ಕೊಡಗಿನವರು ಇವರು.
ಹಾಗೆ ಮೂಲತಃ ಕೊಡಗಿನವರು, ಆ ಭಾಗದಲ್ಲಿ ಆನೆಗಳ ವಿಚಾರವನ್ನು ತಿಳ್ಕೊಬೇಕು ಅಂದರೆ ಬಹುಶಃ ನಾವು ಮೈಸೂರಿಂದ ಹೋಗಿ ಅಲ್ಲಿ ತನಕ ಎಲ್ಲ ಮಾಡೋದು ಯಾವಾಗಲೂ ಅಪರೂಪಕ್ಕೆ ಮಾಡಿರ್ತೀವಿ. ಇನ್ನು ಆನೆಗಳ ಬಗ್ಗೆ ಅಪ್ಡೇಟ್ಸ್ ಬೇಕು ಅಂತಂದಾಗ ಸರ್ನ ಇದು ಮಾಡ್ಬೋದು. ಸರ್, ಹೇಗನ್ಸ್ತಾ ಇದೆ ಮೈಸೂರಿನಲ್ಲಿ ದಸರಾನಲ್ಲಿ, ಅದರಲ್ಲೂ ಎಲ್ಲ ಒಂದೇ ಒಟ್ಟಿಗೆ ಈ ಥರ ಆನೆಗಳನ್ನ ನೋಡೋದಕ್ಕೆ?
ಇದೇ ಮೊದಲ ಬಾರಿಗೆ ದಸರಾಕ್ಕೆ ಈ ಗಜಪಯಣದ ಒಟ್ಟಿಗೆ ಬಂದಿದೆ. ಅದಾದ ನಂತರ ಈಗ ಎರಡನೇ ಬಾರಿ ಇಲ್ಲಿಗೆ ಬಂದಿದ್ದೀನಿ. ತುಂಬ ಖುಷಿ ಆಗ್ತಿದೆ ನಿಮ್ಮನ್ನೆಲ್ಲ ಹಿರಿಯ ಯೂಟ್ಯೂಬರ್ಸ್ನೆಲ್ಲ ನೋಡಿ.
ಹಾಂ ಹಾಂ
ಮತ್ತು ನಿಮ್ಮ ಚಾನಲ್ ಮುಖಾಂತರ ಹೇಳಬೇಕು ಅಂತ ಹೇಳಿದ್ರೆ, ನಮಗೆ ಸ್ವಲ್ಪ ಮಾವುತರನ್ನ ಮಾತಾಡ್ಸೋಕ್ಕೆ ಅನುಮತಿ ಕೊಡಬೇಕು. ಹೋದ ಕ್ಯಾಂಪ್ಗಳಲ್ಲಿ ನಮಗೆ ಮಾತಾಡ್ಸೋಕ್ಕೆ ಅವಕಾಶ ಕೊಡೋದಿಲ್ಲ. ನಾವು ಏನು ಹೆಚ್ಚಿಂದ ಕೇಳಿದ್ರೆ ಆನೆ ಹೈಟು ವೆಯ್ಟು ಎಲ್ಲಿ ಹಿಡಿದಿದೆ, ಯಾವ ಇಸವಿ, ದಸರಾಕ್ಕೆ ಹೋಗಿದೆಯಾ, ಕಾರ್ಯಾಚರಣೆ ಹೋಗ್ತೀನಿ ಇಷ್ಟು ಕೇಳ್ತೀವಿ. ಅದು ಅಷ್ಟನ್ನು ಮಾತಾಡೋಕ್ಕೆ ಬಿಡ್ತಾಯಿಲ್ಲ. ಅದಕ್ಕೆ ದಯವಿಟ್ಟು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ವಲ್ಪ ಎಲ್ಲರಿಗೂ ಮಾತಾಡೋಕ್ಕೆ, ಮಾತನ್ನು ಮಾತಾಡ್ಸೋಕ್ಕೆ ಅವಕಾಶ ಕೊಡಬೇಕು.
ಹ್ಞೂ
ಯೂಟ್ಯೂಬರ್ಸಿಂದ ಆನೆಗಳಿಷ್ಟು ಪ್ರಚಾರ ಆಗಿದೆ ಹೊರತು ಯಾವುದೇ TV ಮಾಧ್ಯಮಗಳ ಮುಖಾಂತರ ಆನೆಗಳ ಈ ಥರ ಪರಿಚಯ ಆಗಲಿಲ್ಲ. ಯೂಟ್ಯೂಬರ್ಸ್ ಜಾಸ್ತಿ ಆದ ಕಾರಣ ಪ್ರತಿಯೊಬ್ಬರ ಮೇಲೆ ಆನೆಗಳ ಮೇಲೆ ಅಭಿಮಾನ ಜಾಸ್ತಿ ಆಗಿದೆ. ಈಗ ಮೊದಲು ಗುಂಡೆಲ್ಲ ಇಡ್ತಿದ್ರು, ಇವಾಗ ಸದ್ಯಕ್ಕೆ ಪಟಾಕಿ ಎಲ್ಲ ಸಿಡಿಸಿ ಆನೆಗಳ ಬೆದರಿಸುವಂಥ ಕಾರ್ಯಕ್ರಮ ಆಗ್ತಾಯಿದೆ. ಹಾಗೆ ಮುಂದುವರಲಿ. ನಮಗೆ ಸ್ವಲ್ಪ ಮಾವುತರನ್ನ ಮಾತಾಡ್ಸೋಕ್ಕೆ ಅವಕಾಶ ಮಾಡಿಕೊಡಿ.
ಜಗನ್ ಸರ್ ಜೊತೆಗೆ ನಮ್ಮದು ಕೂಡ ಮನವಿ ಇದೆ. ನಮಗೂ ಭಾಳಷ್ಟು ಮಾವುತ್ರನ್ನ, ಕಾವಡಿಗಳನ್ನ ಮಾತಾಡಿಸ್ಬೇಕು, ಆನೆಗಳ ಹಿನ್ನೆಲೆಯನ್ನು ತಿಳ್ಕೋಬೇಕು ಅಂತ ತುಂಬ ಆಸಕ್ತಿ ಇದೆ. ಬಟ್ ನಾವು ಕೂಡ we are waiting for the opportunity, ಎಲ್ಲಿ ಇಲಾಖೆಯಿಂದ ಅಧಿಕಾರಿಗಳು ಅದಕ್ಕೆ ಒಂದು ಅವಕಾಶ ಮಾಡಿಕೊಡ್ಲಿ ಅಂತ. ಇನ್ನು ಸರ್, ದಸರಾಗೆ ಬಂದಿರುವಂಥ ಆನೆಗಳಲ್ಲಿ ನಿಮಗೆ ಬಹಳಷ್ಟು ಪ್ರೀತಿಯಿಂದ ಇಷ್ಟಪಡುವಂಥ ಆನೆ ಯಾವುದು?
ನನ್ನ ನೆಚ್ಚಿನ ಆನೆ ಅಭಿಮನ್ಯು.
ಓಕೆ.
ಅಭಿಮನ್ಯು ಯಾಕಂತೇಳಿದ್ರೆ ಅಭಿಮನ್ಯು ಮಾಡಿದಂಥ ಸಾಹಸ, ಮುಂದೊಂದು ದಿನ ಯಾವ ಆನೆಗೂ ಮಾಡಲಿಕ್ಕಾಗಲ್ಲ, ಆ ಥರದ ಆನೆ ಮುಂದಕ್ಕೆ ಬರೋದೂ ಇಲ್ಲ. ಯಾಕೆಂತೇಳಿದ್ರೆ ನಿಮ್ಮ ಚಾನಲ್ ಮುಖಾಂತರ ಹೇಳ್ತೀನಿ, ನಾನೇ ಮಾಡೋಣ ಅಂತಿದ್ದೆ ವಿಡಿಯೋ. ಕಟ್ಟ ಕಡೆಯ ಕೆಡ್ಡದಲ್ಲಿ ಕೆಡವಿದ ಗಂಡಾನೆ, ಉಳಿದಿರುವ ಆನೆ ಅಭಿಮನ್ಯು ಒಂದೇ. ಅಭಿಮನ್ಯು ನಂತರ ಕಾರ್ಯಾಚರಣೆಗೆ ಯಾವುದೇ ಆನೆಗಳು ಅಷ್ಟೊಂದು ಇದಾಗಲ್ಲ. ಯಾಕೆಂತಂದರೆ ಎಲ್ಲ ಟ್ರ್ಯಾಂಕ್ಲೈಸರ್ ಆಗಿರುವಂಥ ಆನೆಗಳು, ಟ್ರ್ಯಾಂಕ್ಲೈಸರ್ ಆಗಿದ್ದ ಆನೆಗಳಿಗೆ ಸ್ವಲ್ಪ ಶಕ್ತಿ ಎಲ್ಲ ಕಡಿಮೆ ಅಂತ ಇದಾಗುತ್ತೆ. ನೋಡೋಣ, ಅಭಿಮನ್ಯುಗೆ ಆ ದೇವರು ಒಳ್ಳೆ ಆರೋಗ್ಯ ಕೊಟ್ಟು ಇನ್ನೊಂದು ಅಷ್ಟು ವರ್ಷಗಳು ಕಾರ್ಯಾಚರಣೆ ಹಿಂಭಾಗದಿಂದ ಮಾಡಲಿ. ರಿಟೈರ್ಡ್ ಆದಮೇಲೆ ಮುಂದೆ ಅರ್ಜುನನ್ ಥರ ಆಗೋದು ಬೇಡ, ಹಿಂದ್ಗಡೆಯಿಂದ ಸಪೋರ್ಟ್ ಕೊಟ್ಬಿಟ್ಟು ಬೇರೆ ಒಂದು ಆನೆ ನೋಡೋಣ.
ಹ್ಮ್ ಹ್ಮ್ ಖಂಡಿತ.
ಮಹೇಂದ್ರ ಇದ್ದಾನೆ, ಮಹೇಂದ್ರನ ಈ ನಡುವೆ ಬಳ್ಳೆಗೆ ಕಳಿಸ್ಬೇಕಂತಿದ್ರು. ಬಳ್ಳೆಯಲ್ಲಿ ಏನು ಆನೆ ಕಾರ್ಯಾಚರಣೆ ಏನಿಲ್ಲ.
ಹ್ಮ್
ನಮ್ಮ ಕೊಡಗು, ಹಾಸನ, ಚಿಕ್ಕಮಗಳೂರು ಭಾಗದಲ್ಲಿ ಅತಿ ಹೆಚ್ಚು ಕಾರ್ಯಾಚರಣೆಗಳು ನಡೆಯೋದ್ರಿಂದ ಅಭಿಮನ್ಯು ಇನ್ನೂ 2 ವರ್ಷ ಸೇವೆಯಲ್ಲಿರ್ತಾನೆ.
ಹ್ಮ್ ಹ್ಮ್
ಸೇವೆಯಲ್ಲಿದ್ದಾಗ ಆಗುವಷ್ಟು ಮಹೇಂದ್ರನ ಅಭಿಮನ್ಯು ಒಟ್ಟಿಗೆ ಬಿಟ್ಕೊಂಡು ಕಾರ್ಯಾಚರಣೆಗೆ ಹೆಚ್ಚು ಅವಕಾಶ ಮಹೇಂದ್ರನಿಗೆ ಕೊಟ್ಟು ಮಹೇಂದ್ರನ ನಮ್ಮಲ್ಲೇ ಉಳಿಸ್ಕೋಬೇಕು ಅಂತೇಳಿ ಇದು ಮಾಡ್ತೀನಿ. ಬಳ್ಳೆಗೆ ಹೋದರೆ ಏನು ಪ್ರಯೋಜನ ಆಗಲ್ಲ, ಅಲ್ಲಿಂದ ಬಂದು ಸ್ವಲ್ಪ ಗಂಟೆಯಲ್ಲಿ ಆನೆ ಕಾರ್ಯಾಚರಣೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್
ಮಹೇಂದ್ರ ಇಲ್ಲೇ ಉಳಿಯುವಂತಾಗಲಿ, ನಮ್ಮ ಕೊಡಗಲ್ಲಿ ಮತ್ತಿಗೂಡಲ್ಲಿ ಇರಲಿ.
ಹ್ಮ್
ಮತ್ತು ಇನ್ನೊಂದು ಅಪವಾದ ಇದೆ ಅಲ್ಲಿ, ಮತ್ತಿಗೂಡಲ್ಲಿ ಆನೆಗಳು ಸಾಯ್ತವೆ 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 ಅಂತೇಳಿ. ಮತ್ತಿಗೂಡಲ್ಲಿ ಯಾವುದೇ ಆನೆಗಳು ವಯಸ್ಸು ಸಾಯದಲ್ಲಿ ಸತ್ತಿದ್ದಾವೆ.
ಹ್ಮ್
ಮತ್ತಿಗೂಡು ಪಕ್ಕದಲ್ಲಿ ಮೈಸೂರು ಜಿಲ್ಲೆಗೆ ಸೇರಿದಂಥ ಭೀಮನಕಟ್ಟೆ ಇದೆ.
ಹ್ಮ್
ಭೀಮನಕಟ್ಟೆಯಲ್ಲಿ ಸತ್ತ ಆನೆಗಳನ್ನೆಲ್ಲ ಮತ್ತಿಗೂಡು ಕ್ಯಾಂಪಿಗೆ ಸೇರಿಸ್ತಾ ಇದ್ದಾರೆ. ಇದು ಮೊದಲು ಈ ಗೊಂದಲ ಮೊದಲು ನಿಲ್ಲಬೇಕು.
ಹ್ಮ್ ಹ್ಮ್
ಕೊಡಗಿನ ಆನೆಗಳು ನೋಡಿದ್ದೀರಾ, ದುಬಾರೆ ಆಗಲಿ ಮತ್ತಿಗೂಡು ಆಗಲಿ, ಈಗ ದಸರಾದಲ್ಲಿ ಭಾಗವಹಿಸೋ ಆನೆಗಳು ಆಲ್ಮೋಸ್ಟ್ ಅಲ್ಲಿಂದನೇ ಅಲ್ವಾ, ಚೆನ್ನಾಗಿ ನೋಡ್ತಾ ಇದ್ದಾರೆ.
ಹ್ಮ್
ಈ ಎಲ್ಲಿ ಭೀಮನಕಟ್ಟೆ ಅಂತ ಹೇಳಿದರೆ ಅಲ್ಲಿ ಅತಿ ಹೆಚ್ಚು ಆನೆಗಳು ಸಾಯ್ತಾ ಇದ್ದಾವೆ.
ಹ್ಮ್
ಬಳ್ಳೆಯಲ್ಲಿ ಏನು ಸ್ಟೋರಿ ಆಗೈತೆ, ಎಲ್ಲ 35-40 ಆನೆಗಳಿದ್ದು, ಈಗ ಬಂದು ಕೊನೆ ಆನೆ ಕುಮಾರಸ್ವಾಮಿದು ಅದೂ ಇಲ್ಲ.
ಹ್ಮ್ ಹೌದು ಹೌದು. ಹ್ಮ್
ಅದೇ ರೀತಿ ಇಲ್ಲಿ ಆಗುತ್ತೆ, ಇಲ್ಲಿ ಭೀಮನಕಟ್ಟೆಯಲ್ಲಿ.
ಹ್ಮ್
ಅದೊಂದು ನಿಮ್ಮ ಚಾನಲ್ ಮುಖಾಂತರ ಇನ್ನೊಂದು ಮನವಿ, ದಯವಿಟ್ಟು ದಯವಿಟ್ಟು 14 ಬಾರಿ ಅಂಬಾರಿ ಹೊತ್ತ ಬಲರಾಮನಿಗೆ ಸಮಾಧಿಯಾಗಿಲ್ಲ, ಯಾಕೆ ತಾರತಮ್ಯ ಮಾಡ್ತಿದ್ದೀರಾ?
ಹ್ಮ್
14 ವರ್ಷ ಅಂಬಾರಿ ಹೊತ್ತಾದ್ಮೇಲೆ ಬೆಳಗಾವಿಗೆ ಹೋಗಿ ಅಂಬಾರಿ ಹೊತ್ತಿದ್ದಾನೆ, ಹಂಪಿಯಲ್ಲಿ ಅಂಬಾರಿ ಹೊತ್ತಿದ್ದಾನೆ.
ಹ್ಮ್ ಹ್ಮ್
ಯಾತಕ್ಕಾಗಿ ಸಮಾಧಿ ಮಾಡಲಿಕ್ಕೆ ಹಿಂದೆ ಮುಂದೆ ನೋಡ್ತಿದ್ದೀರಾ? 3 ವರ್ಷ ಅಂಬಾರಿ ಹೊತ್ತ ಆನೆಗೆ ಸಮಾಧಿಯಾಗಿದೆ, ಬಾಕಿ ಎಲ್ಲ ಆನೆಗಳಾಗಿದೆ ಅಲ್ಲ, ಬಲರಾಮನಿಗೆ ಯಾಕೆ ಆಗಿಲ್ಲ?
ಹ್ಮ್ ಹ್ಮ್ ಬಲರಾಮನಿಗೂ ಆಗ್ಬೇಕು. ಹೌದು.
ನೀವು ನಿಮಗೇನು ಹೇಳ್ತೀನಿ, ನಿಮ್ಮ ಚಾನಲ್ಗಳಲ್ಲಿ ಇದುವರೆಗೆ ಬರಲಿಲ್ಲ, ಕಷ್ಟಪಟ್ಟು ಮಾತ್ರ ನೀಡಿದೆ. ಅವರು ಅಳ್ತಾ ಒಂದು ವಿಡಿಯೋದಲ್ಲಿ ಹೇಳಿದರು, ಏನಂತ ಗೊತ್ತಿಲ್ಲ ಸರ್ಕಾರ, ನಾವು ಮಾತಾಡೋಕ್ಕೂ ಆಗಲ್ಲ, ಮಾತಾಡೋದು ಕಷ್ಟ ಆಗುತ್ತೆ ಇಲ್ಲಿ.
ಹ್ಮ್
ದಯವಿಟ್ಟು ಬಲರಾಮನ ಸಮಾಧಿಯ ನಮ್ಮ ಕೊಡಗಿನ ಆಗಿದ್ದರಿಂದ ಕೊಡಗಿನಲ್ಲಿ ಯಾವುದೇ ಆನೆಗಳ ಸಮಾಧಿ ಇಲ್ಲ. ಮತ್ತಿಗೂಡು ಕ್ಯಾಂಪಿನಲ್ಲಿ ಪ್ರವೇಶ ಸ್ಥಾನವಾಗಿದೆ. ಬಲರಾಮನ ಸಮಾಧಿ ಮತ್ತಿಗೂಡಲ್ಲಿ ಮಾಡಬೇಕು ಅಂತೇಳಿ ನಿಮ್ಮ ಚಾನಲ್ ಮುಖಾಂತರ ನಾನು ಕರ್ನಾಟಕ ರಾಜ್ಯ ಸರ್ಕಾರವನ್ನು ಕೇಳಿಕೊಳ್ತಿಲ್ಲ ಮೇಡಮ್.
ಓಕೆ, ನೀವೊಂದು ಮಾತು ಹೇಳಿದ್ರಿ, ಮಾತಾಡೋಕ್ಕಾಗಲ್ಲ, ಮಾತಾಡಿದ್ರೆ ಕಷ್ಟ ಆಗುತ್ತೆ. ಸೊ ಬಹುಶಃ ಅಂಥದ್ದೇ ಒಂದು ಸಿಚುವೇಶನ್ನಲ್ಲಿ ನಾವು ನಮ್ಮ ಚಾನಲ್ನು ಕೂಡ ಇರ್ತೀವಿ. ಬಟ್ ಖಂಡಿತವಾಗ್ಲೂ ನಮಗೂ ಕೂಡ ಬಲರಾಮನ ಮೇಲೆ ಅಷ್ಟೇ ಅಭಿಮಾನ ಇದೆ. ಹಾಗೆ ತುಂಬ ಖುಷಿ ಆಯಿತು ಸರ್, ಮೈಸೂರಿಗೆ ಬಂದು ನಮ್ಮ ಆನೆಗಳನ್ನು ನೋಡ್ತಾ ಹಾಗೆ ವಿಕ್ರಮ್ ಸರ್ನ ಇಂಟರ್ವ್ಯೂ ಮಾಡೋದಕ್ಕೆ ನಮಗೆ ಸ್ವಲ್ಪ ಅವಕಾಶ ಮಾಡಿಕೊಟ್ರಿ. Thank you so much sir, thank you ನಿಮ್ಮ ಮಾತುಗಳನ್ನು ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ. ಮುಂಬರುವ ದಿನಗಳಲ್ಲಿ ಆನೆಗಳ ವಿಡಿಯೋ ಅಂದಿದ ತಕ್ಷಣ ನಮ್ಮನ್ನು ಮಾತ್ರ ಅಲ್ಲ, ಜಗನ್ ಸರ್ ಅವರ ವ್ಲಾಗ್ಸ್ನ ಕೂಡ ನೀವು ನೋಡ್ಬೋದು. ಫ್ಯೂಚರ್ನಲ್ಲಿ ನಾವು ಜೊತೆಗೆ ಒಗ್ಗೂಡಿ ಇನ್ನೊಂದಷ್ಟು ವೀಡಿಯೋಸ್ಗಳನ್ನು ಮಾಡೋಣ. ಆ್ಯಂಡ್ thank you sir, ಧನ್ಯವಾದಗಳು. ಓಕೆ, ಬಹಳಷ್ಟು ಸಮಯದಿಂದ ನಾವು ಆನೆಗಳ ಒಂದು ಏನು ಪ್ರತಿನಿತ್ಯ ಯಾವ ಥರ ಇರ್ತವೆ ಮತ್ತು ಆನೆಗಳ ಒಂದು ಬುದ್ಧಿವಂತಿಕೆ ಹೇಗೆ, ನೇಚರ್ ಹೇಗೆ, ಇದನ್ನೆಲ್ಲ ನಾನು ಕೂಡ ಎಷ್ಟೋ ಸಲ ಅನ್ಕೋತಾ ಇದ್ದೆ, ಹೌದಾ ಇಷ್ಟೆಲ್ಲ ಇದೆಯಾ ಅಂತ. ತಿಳಿಯದ ಸತ್ಯಗಳು, ತಿಳಿದಿರುವಂಥ ವಿಚಾರಗಳನ್ನು ನಮಗೆ VIKRAM GOWDRU ಭಾಳಷ್ಟು ವಿಚಾರಗಳನ್ನು ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ರು. ಇದೆಲ್ಲ ನಮ್ಮ ಆನೆಗಳ ಅಭಿಮಾನಿಗಳಿಗೂ ಕೂಡ ಇಷ್ಟವಾಗಿರುತ್ತೆ, ಇಷ್ಟವಾಗುವಂಥ ಒಂದು ಸಬ್ಜೆಕ್ಟನ್ನೇ ನಿಮ್ಮ ಮುಂದೆ ತಂದಿದ್ದೀವಿ ಅಂತ ಭಾವಿಸ್ತೀವಿ. ನಾ ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ MCVJ Kousalya YouTube channel. And ಬರೀ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾತ್ರ ಅಲ್ಲ, ಶೇರ್ ಮಾಡಿ, ಭಾಳಷ್ಟು ಜನಕ್ಕೆ ತಿಳಿಲಿ. ಇನ್ನು ನಿಮ್ಮ ಒಂದು ವಿಶೇಷವಾದಂಥ ಕಮೆಂಟ್ಸ್ಗಳನ್ನು ಕೂಡ ಕೊಡಿ. ಅದರಿಂದ ಡೆಫಿನೆಟ್ಲಿ will try to ಏನೋ ಇನ್ನೊಂದಷ್ಟು ವಿಚಾರಗಳನ್ನು ಇನ್ಕ್ಲೂಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀವಿ. And this is MCVJ Kousalya signing off. ನಮಸ್ಕಾರ.